ಕುಲ ಲೋ ಕುಲ.
ಅಲ್ಲ ಅಮ್ಮ, ಏನಕ್ಕೆ ಹಿಂಗೆ ಆಡಾಡು? ಕೆಲಸ ಮಾಡ್ಕೊಬಿಡಲ್ಲ, ಬದುಕಾಟ ಮಾಡ್ಕೊಬಿಡಲ್ಲ. ಬರ್ಲಿ ತಾಳು, ಕಸ ಗುಡ್ಸಿಸ್ತೀನಿ ಅಮ್ಮನ ಕೈಗೆ. ಏನಮ್ಮ, ಅದೇಕಂಗೆ ಆಡ್ತಿದ್ದಿ? ಕಸ ಗುಡ್ಸಕ್ ಬಿಡ್ತಾನೆ, ಏನು ಬೇಕಾಯ್ತು?
ಲ, ನಿಮ್ಮ ಅವ್ವ ಗುಡ್ಸ್ಕೊತಾಳಂತೆ ಬೈಲಿ. ಓ, ನಿಮ್ಮ ಅವ್ವನ ನೀನೇ ಹೆಚ್ಚಿಸ್ ಕೂರ್ಸಿದಿ ಕತೆ. ಹೊಲ್ಕೊಯ್ಕಿಲ್ವ ನೀನು? ದನ ಕರ ಎಲ್ಲ ಮೇಯಿಸ್ಕೊ ಬತ್ತಿದಿ, ಹಟ್ಟಿಲಿ ಕಸನ ಗುಡ್ಸ್ಕೊಟ್ಟಿಯ. ನಿಮ್ಮ ಅವ್ವ ಸಂಜೆ ಗಂಟೆ ಅಡುಗೆ ಮಾಡ್ಬಿಟ್ಟು ನಾಲ್ಕು ಪಾತ್ರೆ ಬೆಳಗ್ಬಿಟ್ಟು ಸಂಜೆ ಗಂಟೆ ಹಂಗೆ ಕಾಲ ಕಳೀತಾಳೆ. ಹಾಂ, ಐಕ್ಳು ಬಟ್ಟೆನೂ ನಾನೇ ಒಗೆಯೋದು, ಮನೆ ಬಟ್ಟೆನೂ ನಾನೇ ಒಗೆಯೋದು. ಇನ್ನು ಮಾಲೆ ಏನೋ ನೀರು ಹಿಡ್ಕೊಂಡು ಕಸ ಗಿಸ ಗುಡ್ಸ್ಕೊಂಡು ಮನೆ ಒರ್ಸ್ಕೊತಾಳೆ. ಇನ್ನೇನು ಕೆಲಸ ಇದ್ದದ್ದು ನಿಮ್ಮ ಅವ್ವನ್ಗೆ? ಹಾಲು ಕರೆ ಕೈಕಿಲ್ಲ, ಕರೆ ಕೈಕಿಲ್ಲ ಕಣತೆ. ಸರನ್ ಕಂಡ್ರೆ ತಿವಿತದೆ, ಮೊರ ಮೊರ ಅಂತದೆ, ಹಂಗೆ ಹಿಂಗೆ ಅಂತ ಹೇಳ್ತಾಳೆ. ಅದು ಬುಟ್ಟಾಕು ಆಯ್ತಾ? ಹಾ, ಕಸರ ಯಾರು ಗುಡಿಸ್ಬೇಡ್ದ, ಅದ್ಲು ಗುಡ್ಸಕ್ಕಿಲ್ಲ. ಯಾಕಂಗೆ ನಿಮ್ಮ ಅವ್ವನ ಹೆಚ್ಚ್ಕ ಕೂತಿದಿ? ಬೈಲಿ ಗುಡ್ಸಾಕ್ಲಿ. ಹೇಳಂದ್ರೆ ಏನ್ ಮಾಡ್ದೆ ನೀನು?
ಏನು ಹೇಳ್ದೆ?
ಅದೇ ಕಲೆ, ಒಂದ್ ಸಣ್ಣ ಕುಳ್ಳ ಬೇಡವಾ?
ಅಮ್ಮ, ಇದು ಬೀದಿ ಕಣಮ್ಮ, ಇಟ್ಟಿಯಲ್ಲ. ಏನು ತಲೆಯಲ್ಲಿ ಸಾಮಾನು ಇಲ್ವಾ ನಿನಗೆ? ಏನು ಬುದ್ಧಿ ಇದ್ದದ ಇಲ್ವೋ? ಬೀದಿಲಿ ಬಂದು ಖರ್ಚಾಡ್ತಿದ್ದಲ್ಲ, ನಡೀತಿಗೆ ನೀನು.
ಲೋ, ಅದೆಲ್ಲ ನಂಗೆ ಬೇಡ ಕತೆ, ಏನ್ ಹೇಳು.
ಅಮ್ಮ, ನಾವು ಅನ್ಕೊಂಡಂಗೆ ಎಲ್ಲ ಆದದಮ್ಮ. ಅದು ದೇವ್ರು ಕರುಣಿಸ್ಬೇಕು, ಹಾಂ, ನಾವು ಪಡಿಬೇಕು. ಏನು ಮಕ್ಕಳು ಅಂದರೆ ಸುಮ್ಮ ಸುಮ್ಮನೆ ಬಿಡು. ದೇವ್ರು ಯಾವಾಗ ಕೊಡ್ತಾನೆ ಯಾವಾಗ ಆಗಲಿ, ಸುಮ್ಮನೆ ಯಾತಿಕೆ?
ಅಲ್ಲ ಕಣ ಕುಳ, ನೀನ್ ಹಿಂಗಂದ್ರೆ ಹೆಂಗೆ? ಅಲ್ಲ, ನಿಮ್ಮ ರಮೇಶ ಮಹೇಶನುವೇ ದೇವ್ರು ಕೊಟ್ಟಾಗ ಕೊಡ್ಲಿ, ಆದಾಗ ಆಗ್ಲಿ ಮಕ್ಳು ಮರಿ ಅನ್ಕೊಂಡಿದ್ರು. ಇಷ್ಟು ದಿವಸ ಆದ್ರೂ ಐಕ್ಳು ಆಗಿಲ್ಲ. ಹಂಗೆ ಮಾಡ್ಕೊ ಕುತ್ಕೊಂಡಿದ್ಯಾ ನೀನುವೇ? ನಿಮ್ಮ ಮನೆಗೆ ಯಾರು ಬೇಡವ ವಾರಸ್ತಾರು ಅನ್ಕೊಂಡು ಯಾಕಂಗಾಡಿರಿ ನೀವೆಲ್ಲವ? ಯಾಕಂಗಾಡಿರಿ? ಓ, ನೀನ್ ನೋಡ್ರೆ ಇರು ಮಹೇಶಣ್ಣಗೆ ರಮೇಶಣ್ಣಗೆ ಐಕ್ಲಿಲ್ಲ, ಅದಕ್ಕೆರ್ಗೂ ಮಕ್ಳಾಗ್ಬಿಡ್ಲಿ ಮರಿ ಆಗ್ಬಿಡ್ಲಿ ಅಂತ ನೀನು ಹೇಳ್ತಾ ಕೂತಿದ್ದಿ. ಅವ್ರಿಗೆ ಅವದೇ ಆಗದೆ ಅವಾಗ, ನಿನಗೆ ಐಕ್ಲಾಗದೆ ಆಗ. ಅದೆಲ್ಲ ಬೇಕಾಗಿಲ್ಲ ಕತೆ. ಮಕ್ಳನ್ನ ಯಾವಾಗ ಮಾಡ್ಕೋಬೇಕು ಹಾಗೆ ಮಾಡ್ಕೋಬೇಕು. ಏನು ವರ್ಷ ತುಂಬೊಳಗೆ ತೊಟ್ಲು ತುಂಬಬೇಕು ಮನೇಲಿ. ನೀನು ನೋಡ್ರೆ ಹಿಂಗಿದ್ದಿ. ಆ ವರ್ಷ ತುಂಬ ತುಂಬ ಮದುವೆ ಆಗಿ ಇನ್ನು ಸೀಸುದಿನೂ ಇಲ್ಲ, ಏನೂ ಇಲ್ಲ. ನಾನೇನು ಮಾಡೋಣಪ್ಪ? ಏನು ಮಾಡಣೆ? ಓ ಸರಿ ತಾಕೋ, ನಿನ್ನ ಜೊತೆ ಎಲ್ಲ ಹಾಡಿ ಹಾಡಿ ಸಾಕಾಗೋಗದೆ ನನಗೆ, ಸಾಕಾಯ್ತವ. ಈಗಲೇ ಏನು ಮಾಡಕ್ಕೆ ಅಂತವನೆ ಈಗಲೇ? ಇನ್ನು ಯಾವಾಗ ಮಾಡ್ಕೊಂಡಿಲ್ಲ? ಇನ್ನು ಮುದ್ಕ ಆದ್ಮೇಲೆ ಮಾಡ್ಕೊಂಡಿಯಾ? ಮುದ್ಕ ಆದ್ಮೇಲೆ ಮದುವೆ ಆಗೋದು ವರ್ಷ ಆಯ್ತು, ಇನ್ನು ಜ್ಞಾನ ಇಲ್ಲ. ಎಷ್ಟು ಹೇಳನೆ ನಿನಗೆ? ನಾಚಿಕೆ ಇಲ್ಲ? ನಾವೇ ಬಾಯಿ ಬಿಟ್ಟು ಬೊಗ್ಳಬೇಕು, ನಮ್ಗೆ ಹೈಕ್ಳು ಬೇಕು, ಮಕ್ಳು ಬೇಕು, ಮೊಮ್ಮಕ್ಳು ಬೇಕು ಅಂತ. ಜ್ಞಾನ ಇಲ್ಲ ನೋಡು. ಜ್ಞಾನ ಇಲ್ದೇ ತಿನ್ಕ ತಿನ್ಕ ಕೂತಿರ ಚಂದವ. ಯಾಕೋ ನಂಗೆ ಎದುರಿಕೆ ಆಯ್ತದೆ. ಮೊದಲು ಯಾವ್ದಾರ ಆಸ್ಪತ್ರೆ ಕರ್ಕೊಂಡು ತೋರ್ಸು ಮಾಲನ್ನ, ಆಮೇಲೆ ದೇವಸ್ಥಾನಕ್ಕೆ ಹೋಗದ. ಮಾಲನ್ ಕರ್ಕೋಗಿ ಒಂದು ಇಡ್ಗೈ ಪಡ್ಗೈ ಹೊಡೆಸ್ಕೊಂಡು ಬರಕಾಯ್ತದೆ. ಒಂದು ಅರ್ಕಿರ್ಕೆ ಮಾಡ್ಕೊಂಡು ಮಕ್ಳ ಬಗ್ಗೆ ಕೊಡಪ್ಪ ಅಂತ. ರಮೇಶ ಬಯಸನ್ಗೂ ಇಲ್ಲ, ಏನು ಮಾಡೋದು? ಅವ್ರನ್ನೂ ಇರಬಾರ್ದು. ದೇವಸ್ಥಾನಕ್ಕೆಲ್ಲ ಸುತ್ತಿಸಿ ಆಸ್ಪತ್ರೆಗೆಲ್ಲ ತೋರಿಸಿ ಸಾಕಾಯ್ತು. ಡಾಕ್ಟ್ರು ಬೇರೆ ಐಕ್ಳು ಆಯ್ತವೆ ತಕೊಳ್ಳಿ, ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಐಕ್ಳು ಮಾತ್ರ ಆಗುವಲ್ದು. ಅದು ಏನಂತ ಕಾಣೋದು ನಾವು? ನನಗೂ ಅದೇ ಎದುರಿಕೆ ಆಗಿರೋದು ಕತೆ. ನನಗೆ ಗೊತ್ತಿಲ್ಲ ಕಣಪ್ಪ. 3 ತಿಂಗಳು ತುಂಬೋದ್ರೊಳಗೆ ಏನಾರು ಸಿಹಿ ಸುದ್ದಿ ಬರಬೇಕು. ಇಲ್ಲ ಅಂದ್ರವ ನನಗಂತೂ ಮನೆ ಬಿಟ್ಟು ಹೊಂಟೋಯ್ತೀನಿ ಕಣ, ನಾನು ಮನೆ ಬಿಟ್ಟು ಹೋಯ್ತೀನಿ.
ನಿನ್ನ ಕತೆ ಏನಮ್ಮ? ಒಂದು ಕೆಲಸ ಮಾಡಕ್ ಬಿಡಕ್ಕಿಲ್ಲ, ಏನು ಮಾಡಕ್ ಬಿಡಕ್ಕಿಲ್ಲ. ಅದು ಯಾಕಂಗೆ ಗಾಡಿ ನಿನ್ ಕಾಲ ಮಿಂಚೋಗಿದ್ದದ? ಈಗ್ಲ ಐತವೆ ತಕೋ. ಅಲ್ಲ, ಸಾಲ ಸೋಲ ಮನೇಲಿ ಅದೇ ತೀರ್ಸೋದ್ ಬೇಡವಾ? ನಿನ್ ಮಕ್ಳು ಬರ್ಕ ಕೂತ್ಕೊಳಕತ್ತದ? ಆಮೇಲೆ ಅವು ಉದ್ದಾಗಿದ್ದ ಇಸ್ಕೂಲ್ಗಂತೆ, ಅದ್ಕಂತೆ ಇದ್ಕಂತೆ ಖರ್ಚಂತೆ. ಈಗ ಎಷ್ಟು ಜನ ಇದ್ದಾರು ಮನೇಲಿ, ಎಲ್ಲ ನೋಡ್ಕೊಳಕತ್ತದ? ಇರು, ಇನ್ನೊಂದಷ್ಟು ದಿವಸ ಆಗಲಿ, ಆಮೇಲೆ ಬೇಕಾರೆ ನೋಡಕ್ಕಾಯ್ತದೆ. ಈಗಲೇ ಮಕ್ಕಳನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡು ಏನು ಮಾಡೋದು?
ಈಗಲೇ ಸಾಲ ಎಷ್ಟೇನು ತುಂಬದೆ, ಇನ್ನೂ ತೀರ್ಸಿಲ್ಲ ಸಾಲ ಎಲ್ಲನೂ. ಇನ್ನು ಇರೋದು ಹಳೆ ಮನೆ, ಮನೆ ಇಲ್ಲ. ಹೊಲ ನೋಡಿದ್ರೆ ಹುಸಿ ಅದೇ, ಅದೇನೋ ಹೆಂಗೋ ಜೀವನ ಮಾಡೋಕ್ಕಾಯ್ತದೆ. ಇನ್ನು ಮನೆಗಿನ ಕಟ್ಟಕ್ಕೆಲ್ಲ ಆದದ ಹೊಸ ಸಂಪಾದನೆ ಮಾಡ್ಕೊಳ್ಳೋದ ಇರು. ಐಕ್ಳು ಮಕ್ಳು ಆಗ್ಬಿಟ್ರೆ ಆಯ್ಕಿಲ್ಲ ಕತೆ, ಸಂಪಾದನೆ ಗಿಂಪಾದನೆ ಮಾಡೋಕ್ಕಾಯ್ಕಿಲ್ಲ. ಈಗ ಏನು ಸಾಲ ಎಲ್ಲ ಅದಲ್ಲ, ಅದೆಲ್ಲ ತೀರ್ಸ್ಬಿಟ್ಟು ಬೇಕಾದ್ರೆ ಆಮೇಲೆ ನೋಡೋಕ್ಕಾಯ್ತದೆ.
ಲೇ, ಒಂದು ಮಾತು ಹೇಳ್ತೀನಿ ಕೇಳು ಆಯ್ತಾ? ಮನೆ ಮಟ್ಪ ಯಾವತ್ತಾರು ಕಟ್ಕೋಬೋದು, ದುಡ್ಡ ಯಾವತ್ತಾರು ಸಂಪಾದನೆ ಮಾಡ್ಕೋಬೋದು. ಐಕ್ಳು ನೀನು ಬೇಕು ಅಂದಾಗ ಆದವ? ಹಾ, ಓ ಚೆನ್ನಾಗದೆ ಒಳೆಯ ನಿನ್ ಕತೆ ಒಳೆಯ. ಇನ್ನು ಯಾವಾಗ ಅದು ಇನ್ನು ಯಾವಾಗ ಮಾಡ್ಕೊಂಡಿಲ್ಲ, ಇನ್ನೊಂದು 20 ವರ್ಷ ಕಳೆದ್ಮೇಲೆ ಮಾಡ್ಕೊ. ಮೊಮ್ಮಕ್ಳು ಬರೋ ಹೊತ್ತಲ್ಲಿ ಐಕ್ಳು ಮಾಡ್ಕೊ ಕೂತ್ಕೊ, ಚೆನ್ನಾಗಿರ್ತದೆ. ಈ ಕಾಲದಲ್ಲಿ ಹಂಗೆ ಅಲ್ವಾ? ನಮ್ಮ ಕಾಲದಲ್ಲಿ ಹಂಗೆಲ್ಲ ಇರ್ಲಿಲ್ಲ ಕಣಪ್ಪ. ಮದ್ವೆ ಆದ ತಕ್ಷಣವ ವರ್ಷ ತುಂಬೋದ್ರೊಳಗೆ ಐಕ್ಳು ಮಕ್ಕಳು ಮನೆ ತುಂಬ ಐಕ್ಳಿರವು. ಈ ಕಾಲದಲ್ಲಿ ಏನೋ ಮನೆ ಅಂತೆ ಮಠವಂತೆ, ಯಾಕೆ ಇರೋ ಮನೇಲಿ ಐಕ್ಳು ಸಾಕ್ತಿಲ್ವ ನಾವು? ಏನೋ ಬೀದಿಗೆ ಬಿಟ್ಬಿಟ್ಟಿದ್ವಾ? ಏನು ಕಡಿಮೆ ಆಗಿತ್ತು ನಿಮ್ಗೆಲ್ಲವ? ಸಾಕ್ನೇ ಇಲ್ವಾ ನಿಮ್ಮನ್ನ? ನಿಮ್ಮ ಅಪ್ತಿರ್ನ ನಿಮ್ಮ ಅತ್ತೆ ಸಾಕ್ನೇ ಇಲ್ವಾ ನಾನು? ಓ, ಈ ಕಾಲದಲ್ಲಿ ಏನು ಕಲ್ತಿದಾರ ಕಾಣೆ, ಏನು ಕಲಿತವ ಅಷ್ಟು ಪಡ್ಕೊಂಡ್ರು ಹೇಳ್ತಾನಿಲ್ಲ, ಕಾಲ ಮಿಂಚೋಯ್ತದೆ ಕಲ, ಕಾಲ ಮಿಂಚೋಯ್ತದೆ ಅಂತ. ಮೊದಲು ಹೇಳ್ದಂಗೆ ಮಾಡು ನೀನು. ಮೊದಲು ದೇವಸ್ಥಾನಕ್ಕೆ ಹೋಗಿ ಪೂಜೆ ಗೀಜೆ ಮಾಡಿಸ್ಕೊಂಡು ಆಸ್ಪತ್ರೆಗೆ ಹೋಗಿ ಮನೆ ತೋರ್ಸ್ಕೊಬ ನೀನು, ಏನೋ ಎತ್ತುವು ಅಂತ.
ಏನೂ ಇಲ್ಲ ತಕೋ, ಚೆನ್ನಾಗಿ ಅವಳೆ ಮಾಲ.
ಈ ಕಾಲದಲ್ಲಿ ಮೊದಲು ನಾವು ಉದ್ಧಾರ ಆಗಿ ಏನೋ ಮಾಡ್ಬಿಡ್ತೀವಿ ಮಟ್ಬಿಡ್ತೀವಿ, ಏನೋ ದೇಶ ಹಾಳ್ಬಿಡ್ತೀವಿ ಅನ್ಕೊಂಡು ಈ ಕುತ್ಕೋಬೇಡಿ ಕಣ್ರಪ್ಪ. ಯಾವ ಕಾಲದಲ್ಲಿ ಏನಾಗಬೇಕು ಅದೇ ಆಗ್ಬೇಕು. ಏನು ಹೇಳ್ತಿರೋದು ಅರ್ಥ ಆಯ್ತದೆ, ತಲೆಗೆ ಹೋಯ್ತಿರೋದ ಇಲ್ಲ ಹ್ಞೂ ಅನ್ಕತ್ತಿದ್ಯೋ?
ಹ್ಞೂ ಸರಿ ಕತ್ ಹೋಗು, ನೋಡಕ್ಕಾಯ್ತದೆ. ಸರಿ ಕತ್ ಹೋಗು, ತಲೆ ಕೆಡ್ಸ್ಕೊಬೇಡ, ನಿಮ್ಮ ಮಗ ಬೇಕು ತಾನೆ, ಎಲ್ಲ ಮಾಡಕ್ಕಾಯ್ತದೆ. ಸರಿ ನಡಿ ನೀನು, ಇದು ಬೀದಿ ಮನೆಯೆಲ್ಲ ನಡಿ.
ಇಲ್ಲ ಕುಲ ಇದ್ದಿಟ್ಟು ಬಾ, ಇಲ್ಲ ಸಣ್ಣ ಕೃಷ್ಣ ಬರ್ತಾನೆ, ಇಲ್ಲ ಸಣ್ಣ ಮಾಲ ಬರ್ತಾನೆ, ಇನ್ನೂ ಇನ್ನೊಂದು ಹಬ್ಬ ತಿಂಗಳು ತುಂಬ ಗಂಟ. ಹಾ.
ಕಣ್ಕತೆ ಹೋಗಮ್ಮ.
ಓ ಸರಿ ಕಣ್ಕುಳ್ಳ, ಇದೇ ಕುಸಿಲ್ಗೆ ಏನಾರು ಮಾಡ್ಬಿಡಣ.
ಏನು ಮಾಡಿಯಮ್ಮ?
ಇಲ್ಲ ಕುಳ್ಳ, ಇದೇ ಕುಸಿಲಿ ಹೋಗ್ಬಿಟ್ಟು ಪಾಯಸ ಕೆಸ್ಕೊ ಬಂದ್ಬಿಡ್ತೀನಿ. ಬೆಲ್ಲ, ರವೆ, ಆಮೇಲೆ ಕಾಯಿ ತುರಿ ಗೀ ತುರಿ, ಏಲಕ್ಕಿ ಕಾಯಿ ಅದೆಲ್ಲ ಹಾಕ್ಬಿಟ್ಟು ಪಾಯಸ ಕಾಯಿಸ್ಬಿಡ್ತೀನಿ. ತಾಳು.
ಏನಾಗಿದ್ದಮ್ಮ ನಿನಗೆ? ಇತ್ತೀಚೆಗೆ ತಲೆಗಿಲ್ಲ ಕೆಟ್ಟೋಗಿದ್ದದ?
ಅಯ್ಯೋ ಏನಾರು ಅನ್ಕೋ, ತಾಳು.
ಸರಿ ನಿಧಾನವಾಗಿ ಹೋಗಮ್ಮ.
ಸುಮ್ಮೀರು, ಜಾಸ್ತಿ ಮಾತಾಡ್ಬೇಡಕತ್ತೆ. ಅಲ್ಲ ಕುಳ್ಳ ಏನೋ ಒಪ್ಕೊಬಿಟ್ಟ. ಹಾಂ, ನಾನು ಹೋಯ್ತೀನಿ. ಆ ಮಾಲಿನ ಆಸ್ಪತ್ರೆಗೆ ತೋರಿಸುವತ್ತರಿ ಹೋಯ್ತೀನಿ. ಓ, ಇನ್ನು ಕಾಲ ಮಿಂಚಂದ್ರೆ ಹೋದಾರ ಎಲ್ಲ ಬಾ. ಯಾವ ಟೈಮಲ್ಲಿ ಏನು ಮಾಡಬೇಕು ಅದು ಮಾಡಬೇಕು ಕತೆ. ಕರ್ಕೊ ಹೋಯ್ತೀನಿ ಮಾಲನ ಆಸ್ಪತ್ರೆ ಕರ್ಕೊ ಹೋಗಿ, ದೇವಸ್ಥಾನಕ್ಕೆಲ್ಲ ಕರ್ಕೊ ಹೋಗಿ ಇಡಿ ಗಿಡಿ ವಹಿಸಿ ಒಂದು ಹರಕೆ ಒತ್ಕೊ ಬಂದ್ಬಿಟ್ರೆ ಸರಿ ಆಯ್ತದೆ. ಹಾಂ, ಎಲ್ಲ ರಮೇಶ ಮಯಸನುವೆ ಹಿಂಗೆ ಅನ್ಕೊಂಡು ಅನ್ಕೊಂಡು ಮನೆ ಕಟ್ಟಬೇಕು ಮನೆ ಕಟ್ಟಬೇಕು, ಅದ್ದ ಬಕ್ಬೇಕು ಇದ್ದ ಬಕ್ಬೇಕು ಅನ್ಕೊಂಡ್ ಬಂದರು. ಮನೆನೂ ಕಟ್ಟಲಿಲ್ಲ, ಏನು ಕಟ್ಟಲಿಲ್ಲ. ಹೇಳ್ತಿರ್ನ ಪಾಲ್ ತಕೊಂಡು ಹೋಗಿ ನಿಂತವ್ರೆ. ಹಾಂ, ಈತಾಗ ಮಕ್ಕಳು ಇಲ್ಲ, ಈತಾಗ ಮನೆನೂ ಇಲ್ಲ, ಅನ್ನಂಗೆ ಮಾಡ್ಕೊಳ್ಳೋದ. ಮನೇನ ಯಾವಾದರೂ ಕಟ್ಕೋಬೋದು. ಅಯ್ಯಪ್ಪ ಕುಳ್ಳ, ಅಯ್ಯೋ ಭಗವಂತ, ಹಲೋ ಕುಳ್ಳ, ಅಯ್ಯೋ.
ಅಲ್ಲ, ಅಮ್ಮಂಗೆ ಏನಾಯ್ತು? ಅಮ್ಮ ಯಾಕೆ ಹಿಂಗೆ ಕಿರ್ಚ್ತಿದ್ದಾಳು? ಅಮ್ಮ, ಅಯ್ಯೋ, ಇದು ಏನು ಮಾಡ್ಕೊಬಿಟ್ಟಮ್ಮ ನೀನು? ಅಮ್ಮ, ಇದಳಮ್ಮ.
ಅಯ್ಯೋ, ಐತಲ್ಲ ಕಲೋ ನನ್ನ ನಡ ಕಾಲು ಎಲ್ಲವ. ಅಯ್ಯೋ.
ಅಲ್ಲಕ್ಕ, ನಮ್ಗೆ ಏನಾಯ್ತಮ್ಮ?
ಅಯ್ಯೋ, ನೋಡ್ಲಿಲ್ಲ ಕಲ, ನಡ್ಕೊ ಹೋಯ್ತಿದ್ನಲ್ಲ, ಕಾಲು ಮುಂದಕ್ಕೆ ಆಗ್ಬಿಟ್ಟು ಬಿದ್ಬಿಟ್ಟೆ ಕಲೋ.
ಅಯ್ಯೋ ಭಗವಂತ, ಏನಾಗೋಯ್ತು ಕಂಡಲ್ಲ. ಅಮ್ಮ, ಇದಳಿಲಿ. ಅಲ್ಲ, ಆಸ್ಪತ್ರೆಗೆ ಹೋಗೋದೇ ಇದ್ದಳು.
ಅಯ್ಯೋ, ನನ್ಗೆ ಐತಲ್ಲ ಕಲೋ, ಐತಲ್ಲ ನನ್ಗೆ ಐತಲ್ಲ. ಅಯ್ಯೋ, ಏನಾದದ ಕಾಣಲ್ಲ. ಅಯ್ಯೋ ಭಗವಂತ.
ಅವ್ವ, ಅವ್ವ, ಅಮ್ಮ, ಎದಳು ಬೈಲಿ, ಎದಳು, ಎದಳಮ್ಮ. ಆಮೇಲೆ ಇಲ್ಲಿ ಮೆಲ್ಲಿಗೆ ಎತ್ತಾನೆ, ಎತ್ಕೊ ಹೋಗೋಣ.
ಅಯ್ಯೋ, ನಾನು ಎತ್ತಕ್ಕಾಗದ. ಅಯ್ಯೋ, ಐತಲ್ಲ ನನಗೆ. ಅಯ್ಯೋ, ಕಾಲು ನನ್ನ ನಡ, ನನ್ನ ನಡ.
ಸರಿ, ಸರಿಯಾಗಿ ತಿರುಗ ಕೂತ್ಕ ಇಲ್ಲ, ಕೂರಿಸ್ತೀನಿ, ಎದಳಮ್ಮ.
ಐಕಿಲ್ಲ ಕಲೋ, ನಂಗೆ ಐತಲ್ಲ.
ಅಮ್ಮ, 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 ಏನಾಯ್ತು ಅಮ್ಮ? ಅಲ್ಲ ಅಮ್ಮ, ಈಗ ತಾನೇ ಚೆನ್ನಾಗಿ ಓದ್ಲಲ್ಲ, ಏನಾಗೋಯ್ತು ಅಮ್ಮ? ಅಮ್ಮ, ಅಲ್ಲ, ಮಾತು ಮಾಡ್ತಿಲ್ಲ, ಏನು ಮಾಡ್ತಿಲ್ಲ. ಅಮ್ಮ, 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 ಮಾತಾಡಮ್ಮ. ಅಮ್ಮ, ಅವ್ವ, ಅವ್ವ, ನೀರು ತಗೊಬೈಲಿ.
ಅಲ್ಲ ಕಲ, ಅದು ಯಾಕಂತ ಕಿರ್ಚ್ಕೊಂಡೆ ನೀನು? ಹಾ, ಏನಾಯ್ತು ಕುಳ್ಳ? ಅತ್ಕೇನಾಯ್ತು ಅತ್ತೆ?
ಅವ್ವ, ಅಮ್ಮ ಬಿದ್ಬಿಡ್ತು. ಹೋಗು, ನೀರು ತಗೊಬೋಗು. ಏನೋ ಚೆನ್ನಾಗಿ ಮಾತಾಡ್ತಿತ್ತು, ಅಳ್ತಿತ್ತು. ಈಗ ಇದ್ದಕ್ಕಿದ್ದಂಗೆ ಕಣ್ಣು ಮುಚ್ಕೊಡ್ತು. ಹೋಗಿ ನೀರು ತಗೊಬೋಗು ಜಲ್ದಿ, ಮಗಕ್ಕೆ ಚಿಮ್ಕಿಸದ. ಅವ್ವ, ಜಲ್ದಿ ತಗೊಬವ್ವ, ಅವ್ವ.
ಅಯ್ಯೋ, ತಾಳ ತಗೊಬತ್ತೀನಿ, ಕಿರ್ಚಬೇಡ ತಾಳು. ನನಗೆ ಗಾಬರಿ ಆಯ್ತದೆ. ನಿಮ್ಮ ಅಪ್ಪನೂ ಇಲ್ವಲ್ಲ ಫೋನ್ ಮಾಡೋದಂದ್ರೆ. ಅಯ್ಯೋ ಲೋ, ಆಸ್ಪತ್ರೆಗೆ ಹೋಗದ, ಫೋನ್ ಮಾಡು ಆಟಕ್ಕೆ, ನಾನು ನೀರು ತಗೊಬತ್ತೀನಿ.
ಹ್ಞೂ, ಸರಿ ಸರಿ, ಮೊದಲು ನೀರು ತಗೊಬ. ನಾ ಕೈ ಕಾಲು ಆಡ್ತಿಲ್ಲ. ಅಮ್ಮ, ಅಮ್ಮ, ಅಯ್ಯೋ, ಮಾಲೆ ಇಲ್ಲೋತು. ಅತ್ತೆ, ಅತ್ತೆ ಹೇಳ್ಬೇಕಾಯ್ತು. ರವಿನೂ ಇಲ್ಲ. ಅಯ್ಯೋ, ಏನು ಅಣ್ಣ ಎಲ್ಲಿಗೆ ಹೋದ್ರು? ಅಮ್ಮ, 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 ನಂಗೆ ಯಾಕೋ ಭಯ ಆಯ್ತಾ ಕೂತದಲ್ಲ. ಈಗ ತಾನೇ ಏನೇ ಕಡ್ಕೊಂಡು ಚೆನ್ನಾಗಿ ಮಾತಾಡಿದ್ಲು, ಈಗ ನೋಡಿದ್ರೆ ಏನೇ ಕಣ್ಣು ಮುಚ್ಕೊ ಕೂತ್ಕೊಬಿಟ್ಟಾಳಲ್ಲ. ಅಮ್ಮ, ಅಮ್ಮ, ಅಮ್ಮ.
ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.